Hi friends, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಿಗ್ಗೆಯಿಂದ ತಿಂಡಿ ಮಾಡ್ತಾ ಇದ್ದೀನಿ. ಹಸ್ಬೆಂಡ್ ತಿಂಡಿ ತಿಂದು ಹೋಗಿ ಆಯ್ತು, ಪ್ರಾಗ್ಯ ಕೂಡ ಹೋದ್ಲು. ಬಂದ್ಮೇಲೆ ಸ್ವಲ್ಪ ಬೆಡ್ ಎಲ್ಲ ಕ್ಲೀನ್ ಮಾಡಿ ಇವಾಗ ತಿಂಡಿ ಮಾಡೋಣ ಅಂತ ಬಂದೆ. ಮೆಂತ್ಯ ದೋಸೆ ಇವತ್ತು. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ, ನೋಡುವ ಹೇಗೆ ಹೋಗ್ತದೆ ಇವತ್ತಿನ ದಿವಸ ಅಂತ ಹೇಳಿ, ಓಕೆನಾ?
ಯಾರೂ ಇಲ್ಲದೆ ಒಬ್ಬಳೇ ತಿಂಡಿ ತಿನ್ನೋದಂದರೆ ಎಷ್ಟು ಬೋರ್ ಆಗ್ತದಂದರೆ, ಪ್ರಾಗ್ಯ ಹೋಗುವಾಗ ಓ ಟೈಮ್ ಆಯಿತು ಸ್ಕೂಲಿಗೆ ಕಳ್ಸೋಣ ಒಂದಿರುತ್ತೆ. ಅವಳು ಹೋಗಿ ಆದಮೇಲೆ ಅವಳು ಬರೋ ತನಕ ನನಗಂತೂ ಇಡೀ ಮನೆ ಖಾಲಿ ಖಾಲಿ ಅನಿಸ್ತದೆ.
ಬರುವಾಗ ಒಂದು ಹಲಸಿನ ಹಣ್ಣು ತೊಗೊಂಡು ಬಂದಿದ್ದೆ, ಅದನ್ನ ಈಗ ಕಟ್ ಮಾಡಬೇಕು. ಅಮ್ಮ ಹೇಳಿದ್ರು ಬೇಡ ಅಂದರೆ ಸ್ವಲ್ಪ ಅಕ್ಕಿ ಮತ್ತೆ ಬೇರೆಲ್ಲ ಐಟಮ್ ತರೋದಿತ್ತಲ್ಲ, ತುಂಬ ಲಗೇಜ್ ಆಗುತ್ತೆ, ಮಗು ಬೇರೆ ಕರ್ಕೋಬೇಕಲ್ಲ, ಹಾಗಾಗಿ ಬೇಡ ಅಂತ ಹೇಳಿದ್ರು. ನಾನು ಮತ್ತೆ ಹೋದ್ಸಲ ನನ್ನ ಹಸ್ಬೆಂಡ್ ಕೇಳ್ತಿದ್ರು ಹಲಸಿನ ಹಣ್ಣು ತರ್ಲಿಲ್ವಾ ಹಲಸಿನ ಹಣ್ಣು ತರ್ಲಿಲ್ವಾ ಅಂತ. ಅವ್ರಿಗೆ ಹಲಸಿನ ಹಣ್ಣು ಅಂದ್ರೆ ಭಾರಿ ಇಷ್ಟ. ಮೊನ್ನೆ ಬಂದಾಗಲೇ ಕಟ್ ಮಾಡು ಹಲಸಿನ ಹಣ್ಣು ಇಲ್ವಾ ಅಂತ ಹೇಳ್ತಿದ್ರು. ಅವಾಗ ಇನ್ನೂ ಹಣ್ಣಾಗಿಲ್ಲ ಜಾಸ್ತಿ, ಅದಕ್ಕೆ ಕಟ್ ಮಾಡಲಿಲ್ಲ. ಅದಕ್ಕೆ ಇವಾಗ ಬಿಡಿಸಿ ಇಡೋಣ. ಮತ್ತೆ ಅವರು ಸಂಜೆ ನೈಟ್ ಬರೋದಲ್ಲ, ಆವಾಗ ಕಟ್ ಮಾಡೋಕ್ಕೆ ಆಗೋದಿಲ್ಲ, ಆ ಮೂಮೆಂಟಿಗೆ ಕಟ್ ಮಾಡ್ಕೊಡೋಣ ಅಂದರೆ ಅಷ್ಟೊತ್ತಿಗೆ ಎಲ್ಲ ನಿದ್ದೆ ಮೂಡಲ್ಲಿ ಎದ್ದಿರ್ತೀವಿ. ಹಾಗಾಗಿ ಕಟ್ ಮಾಡಿ ಇಟ್ಟರೆ ತಿಂತಾರಲ್ಲ, ಹಾಗಾಗಿ ಕಟ್ ಮಾಡಿ ಎಲ್ಲ ಇಡ್ತೀನಿ. ಇಲ್ಲಿ ಕಟ್ ಮಾಡೋಕ್ಕೆ ನನಗೆ ಕತ್ತಿ ಇಲ್ಲ, ಚಾಕುವಲ್ಲೇ ಕಟ್ ಮಾಡಬೇಕು. ನೋಡುವ ಹೇಗುಂಟಂದ್ರೆ. ಇದೇನದು ಒಳ್ಳೆ ಹಣ್ಣಲ್ಲ, ಇನ್ನು ಒಳ್ಳೆ ಹಣ್ಣಿರೋದು ಇನ್ನು ಸ್ವಲ್ಪ ಲೇಟ್ ಆಗುತ್ತಾ ಅಂತ ಅದು ಹಣ್ಣಾಗ್ಲಿಕ್ಕೆ. ಇದೇನಂತಾರೆ, ಜಾಸ್ತಿ ಹಣ್ಣಿರಲ್ಲ, ಅವಾಗೆಲ್ಲ ಇದ್ರಲ್ಲಿ ಜಾಸ್ತಿ ಇರ್ತಿರ್ಲಿಲ್ಲಪ್ಪ. ಇವಾಗ ನೋಡಬೇಕು ಕಟ್ ಮಾಡಿ ಹೇಗುಂಟಂತ.
ಕತ್ತಿ ಇದ್ದಿದ್ರೆ ಚೆನ್ನಾಗಾಗುತ್ತೆ. ಈ ಚಾಕುವಲ್ಲೆಲ್ಲ ಹಲಸಿನ ಹಣ್ಣು ಕಟ್ ಮಾಡೋದಂದರೆ ಭಾರಿ ಒಂದು ಕಷ್ಟ ಅನ್ನಿಸ್ತದೆ. ಕತ್ತಿ ಆದರೆ ಒಳ್ಳೆ ಈಸಿಯಾಗಿ ಕಟ್ ಮಾಡ್ಬೋದು. ಬಟ್ ಇದರಲ್ಲಿ ಹಲಸಿನ ಹಣ್ಣಿನ ತೊಳೆ ಎಷ್ಟಿದೆಯೋ ಇಲ್ಲೋ ಗೊತ್ತಿಲ್ಲ. ಇದೇನು ಅಂಥ ಒಂದು ಹಣ್ಣು ಸೊಳೆ ಇರುವಂಥದ್ದು ಹಣ್ಣಲ್ಲ ಇದು. ಆದರೂ ನಾನು ಇತ್ತಲ್ಲ ಅಂತ ಹೇಳಿ ಒಂದು ಅಂತ ತೊಗೊಂಡು ಬಂದೆ. ನೋಡಿ ಕಟ್ ಮಾಡಿದೆ, ನೋಡಿ ಎಷ್ಟು ಸೊಳ್ಳೆ ಉಂಟು. ಮಿಡ್ಲಲ್ಲಿ ಒಂದೊಂದು ಕಡೆ ಮಾತ್ರ ಸೊಳ್ಳೆ ಇದೆ, ಎಲ್ಲ ಕಡೆ ಇಲ್ಲ. ಕಟ್ ಮಾಡಿದಾಗ ನನಗೆ ಗೊತ್ತಿತ್ತು ನನಗೆ ಇರಲ್ಲ ಅಂತೇಳಿ, ಆದರೂ ಇರ್ಬೋದೇನೋ ಅಂತ ತೊಗೊಂಡು ಬಂದೆ ಮನೆಯಿಂದ. ನೋಡಿ ಇಷ್ಟೇ ಸೊಳೆ ಸಿಕ್ಕಿದ್ದು. ಇದನ್ನು ಒಂದು ಕವರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಹಾಗೆ ಇಷ್ಟು ಹಲಸಿನ ಬೀಜ ಸಿಕ್ಕಿದೆ, ಇದನ್ನು ಸಹ ಕ್ಲೀನ್ ಮಾಡಿ ಇಡ್ತೀನಿ. ಏನಾದರೂ ಸಾಂಬಾರು ಮಾಡಿದರೆ ಹಾಕ್ಲಿಕ್ಕಾಗ್ತದೆ. ಹಾಗೆ ಚಾಕು ಕಟ್ ಮಾಡಿದಲ್ಲ, ಮೇಣ ಆಗಿದೆಯಲ್ಲ, ಈ ಥರ ಒಲೆ ಇದ್ದರೆ ಒಲೆಗೆ, ಇಲ್ಲಾಂದರೆ ಗ್ಯಾಸಲ್ಲಿ ಈ ಥರ ಬೆಂಕಿಗೆ ಹಿಡಿದ್ರೆ ಮೇಣೆಲ್ಲ ಕರಗಿ ಬರ್ತದೆ.
ಆಮೇಲೆ ಅಥವಾ ಒಂದು ಬಟ್ಟೆನ ಅಥವಾ ಪೇಪರಿಂದ ಈ ಥರ ಒರೆಸ್ಕೊಂಡ್ಬಿಟ್ರೆ ಚಾಕು ಎಲ್ಲ ಕ್ಲೀನ್ ಆಗುತ್ತೆ. ಇದೊಂದು ಟಿಪ್ಸ್ ನಿಮಗೆ.
ಹಲಸಿನ ಹಣ್ಣೆಲ್ಲ ಕಟ್ ಮಾಡಿದೆ. ನಂಗೆ ತಂದೂ ಒಂಥರ ಏನ್ ಅನಿಸ್ತಾ ಇದೆ ಅಂದ್ರೆ, ಅಷ್ಟು ದೂರದಿಂದ ನಾನು ಹಿಡ್ಕೊಂಡು ಕಷ್ಟಪಟ್ಟು ಹಿಡ್ಕೊಂಡು ಬಂದ್ರು ಅದ್ರಲ್ಲಿ ಒಂದು ಹತ್ತು ಸೊಳೆ ಸಸಿ ಅಷ್ಟು ದೂರದಿಂದ ನಾನು ಹಲಸಿನ ಹಣ್ಣು ತಕೊಂಡ್ ಬಂದ್ರೆ ಅದ್ರಲ್ಲಿ ನಂಗೆ ಗೊತ್ತಿತ್ತು ಮೊದ್ಲೇ, ಅಂದ್ರೆ ಅದು ಹೊಳ್ಳಿ ಅಂತ ಹೊಳ್ಳಿ ಮರ ಅಂತ ನಮ್ ಕುಂದಾಪುರ ಕನ್ನಡದಲ್ಲಿ ಹೇಳ್ತಾರೆ. ಅಂದ್ರೆ ಅದು ಕಾಯಿ ನೋಡೋದಕ್ಕೆ ತುಂಬಾ ದೊಡ್ಡದಾಗಿರತ್ತೆ, ಅದ್ರಲ್ಲಿ ಹಲಸಿನ ಹಣ್ಣಿನ ಸೊಳೆ ಮಾತ್ರ ಕಮ್ಮಿ ಇರ್ತದೆ. ಆ ತರನೇ ಅದಾಗಿದ್ದೇ ಅದೇ. ಅದ್ ಬಿಟ್ರೆ ಆ, ಈ ಸಲ ಒಂದ್ ಬೇರೆ ಮರದಲ್ಲಿ ಆಗಿತ್ತು, ಅದು ಇವಾಗಿನ್ನು ಬೆಳೀತಾ ಇದೆ ಅಷ್ಟೇ. ಇಲ್ಲಾಂದ್ರೆ ನಮ್ಮ ಅಜ್ಜಿ ಮನೇಲಿ ತುಂಬಾ ಆಗಿ ಆಗಿ ಕೆಳಗ್ ಬಿದ್ದು ಎಷ್ಟೋ ದನಗಳು ತಿಂದು ಹೋಗ್ತಿತ್ತು, ಕೊಳ್ತು ಹೋಗ್ತಿತ್ತು, ಅಷ್ಟಾಗ್ತಿತ್ತು. ಈ ವರ್ಷ ಜಾಸ್ತಿ ಆಗ್ಲೇ ಇಲ್ಲ. ಆ, ನಾನಾದ್ರೂ ಇರ್ಲಿ ಹ್ಮ್, ನೋಡುವ ಅಂತ ತಗೊಂಡ್ ಬಂದೆ. ಅದ್ರಲ್ಲಿ ಒಂದ್ ಹತ್ತು ಸೊಳೆನೂ ಸಿಗ್ಲಿಲ್ಲ. ಈಗ ಅದ್ರಲ್ಲಿ ನನ್ನ ಹಸ್ಬೆಂಡ್ ಮತ್ತೆ ನನ್ನ ಮಗಳು ಜಗಳ ಮಾಡ್ಕೊಂತಾರೆ. ಈಗ ಪ್ರಾಗ್ಯ ಬಂದವಳು ಫಸ್ಟ್ ನೋಡಿದವಳು ಅದು ಇಷ್ಟು ನನಗೆ ಬೇಕು ಅಂತಾಳೆ. ಅವಳಿಗೂ ಹಲಸಿನ ಹಣ್ಣು ಅಂದ್ರೆ ಇಷ್ಟ, ಅವರಿಗೂ ಇಷ್ಟ. ಅವರು ಒಂದೆರಡು ತಿಂತಾರೆ. ಮಗಳು ಕೇಳಿದ್ಲಲ್ಲ ಅಂತ ಪೂರ್ತಿ ಅವಳಿಗೆ ಕೊಟ್ಟು, ಅವ್ರಿಗೆ ತಿನ್ಬೇಕು ಅನ್ಸಿದ್ರು ಅವ್ರು ತೆಗ್ದ ಅವಳಿಗೆ ಕೊಡ್ತಾರೆ. ಆ ತರ ಕ್ಯಾರೆಕ್ಟರ್ ನನ್ನ ಹಸ್ಬೆಂಡು. ಸೊ ಹಾಗಾಗಿ ಏನ್ ಮಾಡಕ್ಕಾಗಲ್ಲ. ದುಡ್ಡು ಕೊಟ್ಟು ನಾವಿಲ್ಲಿ ತಗೊಳ್ಬಹುದು, ಹಲಸಿನ ಹಣ್ಣು ಸಿಗ್ತದೆ. ಒಂದ್ ಹಣ್ಣಿಗೆ ಇನ್ನೂರೈವತ್ತು ಮುನ್ನೂರು ರೂಪಾಯಿಗೆಲ್ಲ ಹಣ್ಣು ಸಿಗ್ಬೋದು ಚೆನ್ನಾಗಿರೋದು. ಬಟ್ ಏನು ಅಂದ್ರೆ ನಾವು ಹಳ್ಳಿ ಕಡೆ ಬೆಳೆದಿರೋದ್ರಿಂದ ದುಡ್ಡು ಕೊಟ್ಟು ತಿಂದ ಅಭ್ಯಾಸ ಇಲ್ಲ ನಮ್ಗೆ. ಅದೇನೋ ಒಂದು ದುಡ್ಡು ಕೊಟ್ಟು ತಗೊಂಡ್ ತಿಂದ್ರೆ ಅದೇನೋ ಒಂದ್ ನೆಮ್ಮದಿ ಇಲ್ಲ, ತೃಪ್ತಿ ಇಲ್ಲ ಅಂತ ಹೇಳ್ಬೋದು. ನಮ್ಮ ಮನೇಲಿ ನಾವು ಫ್ರೀ ಆಗಿ ತಿಂದ್ ತಿಂದು ದುಡ್ಡು ಕೊಟ್ಟು ತಗೊಳ್ಳೋ ಅಭ್ಯಾಸನೇ ಇಲ್ಲ. ನಾನು ಇವತ್ತಿನವರೆಗೂ ಹಲಸಿನ ಹಣ್ಣೆಲ್ಲ ದುಡ್ಡು ಕೊಟ್ಟು ತಗೊಂಡ್ ತಿಂದಿದ್ದೇ ಇಲ್ಲ. ಆ ಅದೇ ಅದಕ್ಕೋಸ್ಕರ ತಗೊಳಲ್ಲ. ಏನೋ ಎಲ್ಲರ ಮೈಂಡು ಹೀಗೆ ಇರುತ್ತೋ ಅಥವಾ ಕೆಲವೊಬ್ರು ಈ ತರ ನಾನ್ ಈ ತರ ಥಿಂಕ್ ಮಾಡ್ತೀನೋ ಅಥವಾ ನಂಗೆ ಗೊತ್ತಿಲ್ಲ. ಯಾರು ಈ ತರ ಥಿಂಕ್ ಮಾಡ್ತಿದ್ರೆ ಕಮೆಂಟ್ ಮಾಡಿ. ಹಲಸಿನ ಹಣ್ಣು ದುಡ್ಡು ಕೊಟ್ಟು ತಗೊಳಕ್ಕೆ ನಾನ್ ತುಂಬಾ ಕಂಜೂಸ್ ಮಾಡ್ತೀನಿ. ಯಾಕಂದ್ರೆ ನಂಗೇನೋ ದುಡ್ಡು ಕೊಟ್ಟು ತಗೊಳಕ್ಕೆ ಹಲಸಿನ ಹಣ್ಣಾಗ್ಲಿ ಮಾವಿನ ಹಣ್ಣಾದ್ರೂ ಇವಾಗ ಇವಾಗ ಸ್ವಲ್ಪ ಸ್ವಲ್ಪ ತರ್ತೀವಿ. ನಾನ್ ತರಲ್ಲ, ನನ್ನ ಹಸ್ಬೆಂಡ್ ತರ್ತಾರೆ. ಅದು ಹಾಗೆ ನಮ್ಮ ಮನೇಲಿ ಮಾವಿನ ಹಣ್ಣೆಲ್ಲ ಬೇಕಾದಷ್ಟು ಆಗ್ತಿತ್ತು, ಹಲಸಿನ ಹಣ್ಣೆಲ್ಲ ಬೇಕಾದಷ್ಟು ಆಗ್ತಿತ್ತು. ದುಡ್ಡು ಕೊಟ್ಟು ತಿನ್ನೋ ಅವಶ್ಯಕತೆ ನಮ್ಗೆ ಬರ್ತಾ ಇರ್ಲಿಲ್ಲ. ಹಂಗಾಗಿ ನಾವು ದುಡ್ಡು ಕೊಟ್ಟು ತಗೊಳ್ಳೋ ಅಭ್ಯಾಸ ಇಲ್ಲ. ಓಕೆ, ಬಟ್ ಒಂದು ಹತ್ತು ಸೊಳೆ ಸಿಕ್ಕಿದೆ, ಅದನ್ನ ಇಟ್ಟಿದ್ದೀನಿ. ಇಬ್ರು ಶೇರ್ ಮಾಡ್ಕೊಂಡು ತಿನ್ಲಿ, ಯಾರು ತಿಂತಾರೋ ಬಿಡ್ತಾರೋ ಗೊತ್ತಿಲ್ಲ. ನಾನೊಂದ್ ಎರಡು ತಿಂದೆ, ಹಾಗೆ ಉಳ್ದಿದ್ದೆಲ್ಲ ಅವರಿಗೆ ಇಟ್ಟಿದ್ದೀನಿ ಫ್ರಿಜ್ಜಲ್ಲಿ. ಇನ್ನು ಊಟ ಮಾಡೋದು, ಅನ್ನ ಆಯ್ತು, ಊಟ ಮಾಡ್ಬೇಕು ಇವಾಗ. ಮಳೆ ಇಲ್ಲ, ಅದೇ ಶೆಕೆ ಆಗ್ತದೆ. ನಾನಂತೂ ಮಳೆಗಾಲ ಅಂದ್ರೆ ಫುಲ್ಲು ಮಳೆ ಬರ್ತದೆ ಈ ವರ್ಷ ಅಂತ ಅನ್ಕೊಂಡಿದ್ದೆ. ಆದ್ರೂನು ಸ್ವಲ್ಪ ಮಳೆ ಬರ್ತದೆ, ಸ್ವಲ್ಪ ಜಾಸ್ತಿ ಬಿಸಿಲು ಬರ್ತದೆ. ಜೋರಾಗಿ ಮಳೆ ಬಂದು ಮಳೆಗಾಲ ತರ ಕಾಣಿಸ್ಲಿ ಅನ್ನೋದು ನನ್ನ ಆಸೆ. ಹ್ಮ್ ಓಕೆ, ಊಟ ಎಲ್ಲ ಮಾಡಿ ಮತ್ತೆ ನಾನು ನಿಮ್ಗೆ ಸಿಕ್
ಹಾಗೆ ಪ್ರಾಗ್ಯನ ಕರ್ಕೊಂಬರಕ್ಕೆ ಹೋಗಿದ್ದೆ. ಪ್ರಾಗ್ಯ ನೋಡಿ ಈ ಥರದೊಂದು ಮುಖವಾಡ ಹಾಕ್ಕೊಂಡು ಹೆಂಗೆ ವೇಷ ಮಾಡ್ತಾ ಇದ್ದಾಳೆ. ಸ್ಕೂಲಲ್ಲಿ ಕೊಟ್ರಂತೆ.
ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ, <laughs> ಇದು ನನ್ನ ಕಣ್ಣು.
ಕಣ್ಣು ಚೇಂಜ್ ಆಗಿದೆ ಪ್ರಾಗ್ಯದ್ದು. ದೊಡ್ಡ ಇದು ಎಂತ ಇದು ಕಣ್ಣಿದು ಗುಂಬಳಕಾಯಿ ಕಣ್ಣಾಗಿದೆ. ಎಂತ ಕಣ್ಣದು? ಗುಂಬಳಕಾಯಿ ಕಣ್ಣು. ಪ್ರಾಗ್ಯ ಕಣ್ಣು ಗುಂಬಳಕಾಯಿ ಆಗಿದೆ.
ನನ್ನ ಕಣ್ಣಲ್ಲ ಇದು, ಇದು ಕಣ್ಜೆಲ್ಲಿ.
ಕಣ್ಜಲ್ಲಿ ಒಂದೆರಡಲ್ಲ, ಅಂಗಡಿಯಲ್ಲಿ ನೋಡಿದ್ದೆಲ್ಲ ತಗೊಂಡು ಬರ್ತಾಳೆ. ಅದೆಂಥದ್ದು?
ಅದು ನಾನು ಎಷ್ಟೋ ದಿನಗಳಿಂದ ಇದನ್ನ ವಿಡಿಯೋದಲ್ಲಿ ನೋಡ್ತಾ ಇದ್ದೆ. ಇವತ್ತದು ನೋಡ್ದೆ ಅದ್ರ ಡಬ್ಬನ, ಆಮೇಲೆ ನಂಗೆ ಖುಷಿ ಆಯ್ತು. ಅದಕ್ಕೆ ತೊಳೋಣ ತೊಳೋಣ ಪ್ಲೀಸ್ ಪ್ಲೀಸ್ ಅಂತ ಹೇಳ್ತಾ ಇದ್ದೆ. ಮತ್ತೆ ಕೊಡ್ಸಿದ್ಲು. ಅದೊಂದು ವಿಡಿಯೋ ಇತ್ತಲ್ಲ, ಅಮ್ಮ ನೋಡ್ತಾಳಲ್ಲ, ಅದು ನನ್ನ ಫೇವ್ರೇಟ್ ಫೇವ್ರೇಟ್ ಅಂತ ಹೇಳ್ ನಾನು ಫೇವ್ರೇಟ್ ಫೇವ್ರೇಟ್ ಅಂತ ಹೇಳ್ತಿದ್ದೆ ಅಲ್ಲ, ನೋಡ್ತಾ ಇದ್ದೆ ಅಲ್ಲ, ಆಗ ನನಗೆ ಅದನ್ನ ತಿನ್ಬೇಕು ತಿನ್ಬೇಕಂತ ಆಸೆ ಆಗ್ತಿತ್ತು. ಅದಕ್ಕೆ ಇವತ್ತು ಆ ಕಣ್ಣು ನಂಗೆ ಸಿಕ್ಬಿಡ್ತು. ಇದು ನಿಜ ಅಲ್ಲ, ಇದು ಚಿತ್ರ ಬಿಡಿಸಿದ್ದು. ಮತ್ತೆ ಇಲ್ಲಿ ಹೋದ್ರು ಒಳಗೆ ಜೆಲಿ ಇದ್ದೆ, ಅದ್ರ ಒಳಗೆ ಒಂದು ಜಾಮ್ ಇರ್ತದೆ, ಜಾಮ್ ಚಿಕ್ಕದಾಗಿ ಒಂಥರ ರೆಡ್ ಕಲರ್. ಅವಾಗ ತಿಂದ್ರೆ ಅದು ಒಳಗೆ ಇರ್ತದೆ, ತಗುವಾಗ ವೈಟ್ ಇರ್ತದೆ. ನಿಮ್ಗೆ ಗೊತ್ತಲ್ಲ ಕಣ್ಣು ವೈಟ್ ಇರ್ತದೆ ಅಂತ.
ಓಪನ್ ಮಾಡಿ
ಈಗ ನಾನು ಈ ಜೆಲ್ಲಿನ ಈಗ ತಿನ್ನಲ್ಲ, ಆಮೇಲೆ ನಿಮಗೆ ತಿನ್ನಿಸ್ತೀನಿ ಆಯ್ತಾ?
ತಿನ್ನಿಸ್ತೀರಿ? ತಿನ್ನಿಸ್ತೀಯಾ ತೋರಿಸ್ತೀಯಾ?
ತೋರಿಸ್ತೀನಿ ನಿಮಗೆ, ತಿನ್ನಿಸ್ತೀನಿ, ನಿಮಗೂ ಸ್ವಲ್ಪ ಕೊಡ್ತೀನಿ ತಗೊಳ್ಳಿ.
ಕೊಡ್ತೀಯಾ ನೀನು? ಕಂಜೂಸ್ ನನ್ನ ಮಗಳೇ, ಕೊಡ್ತಾಳಂತೆ.
ಮತ್ತೆ ಈ ಜೆಲ್ಲಿನ ಆಮೇಲೆ ತಿಂತೀನಿ, ಆ ವಿಡಿಯೋಸ್ ಎಲ್ಲ ನೋಡಿ ಆದ್ಮೇಲೆ. ಓಕೆ.
ಹಾಂ,
ಹ್ಮ್ ಎಷ್ಟು ಚೆನ್ನಾಗಿದೆ,
ಇನ್ನು ನಾನು ಕೊಡ್ಸಲ್ಲಪ್ಪು, ಅದು ತಿಂದರೆ ರೋಗ, ಯಾರಿಗಾದ್ರೂ ರೋಗ ಬರ್ದಿದ್ದವ್ರಿಗೆ ರೋಗ ಬರ್ತದೆ. ಇದೊಂದು ನಿನಗೆ ಇಷ್ಟ ಆಗಿದ್ದು ಹೇಳು, ಬೇಕಾಗಿದ್ದೊಂದು ತಿನ್ನಲ್ಲ ನೋಡೋರು. ಅದೆಲ್ಲ ಏನು ತಿನ್ನೋದು? ಇನ್ನು ನಾನು ಕೊಡ್ಸಲ್ಲ, ಇವತ್ತೇ ಲಾಸ್ಟ್.
ಟೇಸ್ಟ್ ಥರನೇ ಇದೆ.
ಹೋಟ್ಲಿನ ಟೇಸ್ಟ್ ಅದು, ನಮ್ಮ ಹೋಟ್ಲಿದೆ ಇದು ಪೂರಿ, ಹೋಟ್ಲಿನ ಟೇಸ್ಟ್ ಥರ ಇರೋಕ್ಕೆ.
ಅದು ನಂಗೆ ಗೊತ್ತು, ಇದು ಬಪ್ಪನ ಹೊಟ್ಟೆ ಥರನೇ ಟೇಸ್ಟ್. ಏನ್ ಬಪ್ಪನ ಹೋಟ್ಲೆ ಇದೆ.
ಸೇಮ್ ಪಪ್ಪು ರೊಟ್ಟಿ ಪಪ್ಪನೇ ತಂದು ಕೊಟ್ಟೋಗಿದ್ದು.
ಏನ್ ಬಂದ್ರ ಯಾವಾಗ
ಹ್ಞೂ, ಬಂದು ಕೊಟ್ಟೋಗಿದ್ದು
ಬಂದು
ಕೊಟ್ಟೋಗಿದ್ದು.
ಬಂದು ತಿಂಡಿ ಎಲ್ಲ ತಿಂದು ಹೋಗಿ.
ಹ್ಞೂ,
ಇವಾಗ ನಾನು ನೈಟ್ ಕಾಟು ಮಾವಿನ ಹಣ್ಣು ಸಾರು ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ಒಣಮೆಣಸು ಹಾಗೆ ಬೆಳ್ಳುಳ್ಳಿ ಹಾಗೆ ಒಂದು ಅರ್ಧ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಹಾಗೆ ಇದಕ್ಕೆ ಇವಾಗ ಸ್ವಲ್ಪ ಕೊತ್ತಂಬರಿ, ಹಾಗೆ ಸ್ವಲ್ಪ ತೊಗರಿಬೇಳೆ, ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಒಂದು ಐದು ಕಾಟು ಮಾವಿನ ಹಣ್ಣಿದೆ, ಊರಿಂದ ತೊಗೊಂಡು ಬಂದಿದ್ದು. ಮತ್ತು ಉಳಿದಿದ್ದೆಲ್ಲ ನಾನು ಓನರ್ ಮನೆಯವರಿಗೆಲ್ಲ ಕೊಟ್ಟೆ. ಇವಾಗ ನೋಡಿ ತೆಂಗಿನಕಾಯಿ ಏನೂ ಹಾಕಿಲ್ಲ, ಇಷ್ಟೇ ಮಸಾಲ ಹಾಕಿ ನಾನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಇವಾಗ ಮಾವಿನ ಹಣ್ಣು ಏನಿದೆ ಅದನ್ನೆಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ. ಇವತ್ತು ಮಾವಿನ ಹಣ್ಣಿನ ಸಾರು ತುಂಬ ಚೆನ್ನಾಗಾಗುತ್ತೆ. ಬಟ್ ತುಂಬಾ ಇತ್ತು, ತೊಗೊಂಡು ಬರ್ಬೋದಿತ್ತು, ಬಟ್ ಲಗೇಜ್ ಹೆವಿ ಆಗುತ್ತೆ ಅಂತ ನಾನು ಸುಮಾರು ಬಿಟ್ಟು ಬಂದೆ. ಚಿಕ್ಕಮ್ಮ ಪಾಪ ಒಂದು ಅರ್ಧ ಕವರಲ್ಲಿ ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ ನೋಡಿ, ಅಷ್ಟು ಕೊಟ್ಟಿದ್ದರು. ನನಗೆ ಹಿಡ್ಕೊಂಡು ಬರಲಿಕ್ಕೆ ಕಷ್ಟ ಆಗುತ್ತಂತ ನಾನೆಲ್ಲ ಬಿಟ್ಟು ಬಂದೆ. ಇಲ್ಲಿ ಬಂದಾಗ ಅನ್ನಿಸ್ತದೆ ಪೂರ್ತಿ ತೊಗೊಂಡು ಬರಬೇಕಿತ್ತಂತ. ಹಾಗೆ ನನ್ನ ಹಸ್ಬೆಂಡೆಲ್ಲ ತಿಂತಾರೋ ಇಲ್ವೋ ಗೊತ್ತಿಲ್ಲ. ಇದನ್ನು ನೋಡಿ ಚೆನ್ನಾಗಿ ಕಿವುಚ್ಕೊಳ್ಬೇಕು. ಕಿವುಚ್ಕೊಂಡು ಒಂದು ಫೈವ್ ಮಿನಿಟ್ಸ್ ಹಾಗೆ ಕುದಿಸ್ಕೊಳ್ಬೇಕು. ಇವಾಗ ಒಂದು ಪಾತ್ರೆಗೆ ಹಾಕಿ ಒಂದು ಫೈವ್ ಮಿನಿಟ್ಸ್ ಹಾಗೆ ಕುದಿಸ್ಕೊಳ್ತೀನಿ. ಚೂರು ನೀರು ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಏನು ಹಾಕಿಲ್ಲ. ಚೂರು ನೀರು ಹಾಕ್ಬಿಟ್ಟು ಕುದಿಸ್ಕೊಳ್ಬೇಕು. ನೋಡಿ ಕುದೀತಾ ಉಂಟು ಇವಾಗ. ಈ ಟೈಮಲ್ಲಿ ನಾನು ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕ್ತಾಯಿದ್ದೀನಿ. ನೀರು ಜಾಸ್ತಿ ಹಾಕಿ ತುಂಬ ತೆಳ್ಳಗೆ ಮಾಡ್ಕೊಳ್ಳೋಕೆ ಹೋಗಬೇಡಿ, ಮೀಡಿಯಮ್ ಆಗಿ ಒಂದು ಹದದಲ್ಲಿ ನೀರು ಹಾಕ್ಕೋಬೇಕಾಗತ್ತೆ. ತೆಂಗಿನಕಾಯಿ ಎಲ್ಲ ಇದಕ್ಕೇನು ಆ್ಯಡ್ ಮಾಡೋದು ಬೇಡ. ಹಾಗೆ ಸ್ವಲ್ಪ ಅರಶಿನವನ್ನು ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯ್ತು. ಈ ಹದದಲ್ಲಿದ್ದರೆ ಸಾಕು. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ, ಹಾಗೆ ಸ್ವಲ್ಪ ಬೆಲ್ಲವನ್ನು ಹಾಕಿದ್ದೀನಿ. ಬೆಲ್ಲ ಹಾಕಿಲ್ಲ ಅಂದರೆ ಸ್ವಲ್ಪ ಹುಳಿ ಬರುತ್ತೆ, ಬೆಲ್ಲ ಹಾಕಿದಾಗ ಸ್ವಲ್ಪ ಹುಳಿ ಸಿಹಿ ಬರುತ್ತೆ, ತುಂಬ ಟೇಸ್ಟಾಗಿ ಬರುತ್ತೆ. ಇವಾಗ ಲಾಸ್ಟಲ್ಲಿ ಒಂದು ನಾವು ಒಗ್ಗರಣೆ ಕೊಟ್ಬಿಟ್ರೆ ಮಾವಿನಕಾಯಿ ಸಾರು ರೆಡಿಯಾಗುತ್ತೆ. ತುಂಬ ಚೆನ್ನಾಗಾಗುತ್ತೆ. ಮಳೆಗಾಲದಲ್ಲಿ ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿಂತಾಯಿದ್ರೆ ಅನ್ನ ಸ್ವಲ್ಪ ಜಾಸ್ತಿನೇ ಹೋಗುತ್ತಾನೆ ಅಂತ ಹೇಳ್ಬೋದು. ಸಿಂಪಲಾಗಿ ಮಾಡ್ಕೋಬೋದು.
ಏನು ಮಾಡ್ತಿದ್ದಿ ಪ್ರಗ್ಗಿ?
ಮೊಬೈಲ್ ಆಡ್ತಿದ್ವಿ.
ಮೊಬೈಲ್ ಯಾವ್ದದು ಮೊಬೈಲ್ ನಿಂದು? ಹಾಂ ತೋರಿಸು ನೋಡೋಣ.
ತರ್ಸ್ಲಾ?
ಇದು ನಿನ್ನ ಮೊಬೈಲಾ?
ಹ್ಮ್.
ಭಾರಿ ಜೋರಿದ್ದೀಯ ಪ್ರಾಗಿ. ಹಲ್ಲು ಉದ್ರು ಐತಲ್ಲ, ಯಾವ್ದು ನೋಡುವ? ಅಲ್ಗಡ್ತಿರೋದು ಯಾವಲ್ಲು ಯಾವುದು ತೋರ್ಸು ಕರೆಕ್ಟಾಗಿ. ಕೆಳಗಿದ್ದೆಲ್ಲ ಹಂಗೆ ತೋರಿಸಿದ್ರೆ ಅಲ್ಲಿ ಯಾರು ನೋಡ್ತಾರೆ? ಇಲ್ಲಿ ತೋರಿಸು ಎದುರುಗಡೆ, ಈ ಕಡೆ ತಿರುಗೋ. ಅಲ್ಲಿ ತಲೆ ತೋರಿಸ್ತೀಯಲ್ಲ ಎದುರುಗಡೆ, ಕೈ ಬಿಡು. ಹಾಂ, ಆ ಹಲ್ಲು ಅಲ್ಗಡ್ತಾ ಉಂಟಾ? ಅಲ್ಗಡ್ಸ್ಕೊಂಡಿದ್ಯಾ ಹಲ್ಲು? ಇಲ್ಲಾಂದ್ರೆ ಒಳಗಡೆಯಿಂದ ಇನ್ನೊಂದು ಹಲ್ಲು ಬರ್ತದೆ ನೋಡು, ಅಲ್ಗಾಡ್ಸ್ಕೊಂತ ಇರಬೇಕು. ಇಲ್ಲಾಂದ್ರೆ ಡಾಕ್ಟ್ರು ಒಂದೇ ಸಲ ಕಿತ್ತು ಬಿಡ್ತಾರೆ ನಿನ್ನ ಹಲ್ಲ.
ಹಿಂಗೆ
ನೀನು ಅಲ್ಗಾಡ್ಸ್ಕೊಂಡಿಲ್ಲ ಅಂದ್ರೆ ಅವ್ರು ಒಂದೇ ಸಲ ತೆಗ್ದು ಬಿಡ್ತಾರೆ ಅಲ್ಲಿ. ಅವಾಗ ಸರಿ ನೋವಾಗತ್ತೆ ನಿಂಗೆ.
ಹೆಂಗ್
ನೀ ಇಲ್ಲ ಅಂದ್ರೆ ನೀನು ಚೂರು ಚೂರೇ ಅಲ್ಗಾಡ್ಸ್ಕೊಂತ ಇರಬೇಕು.
ಮತ್ತೆ ಅಲ್ಲಿ ಮೇಲೆ ಅಲ್ಲಿಲ್ಲ
ಹಲ್ ಹಲ್ಲು ಮೇಲೆ ಹಲ್ಲು ಬರ್ತದೆ, ಹೊಸತ್ತು ಹಲ್ಲು ಬರ್ತದೆ,
ಹೊಸ ಥರ ಇಲ್ಲೊಂದು ಅಷ್ಟು ಬರ್ತಿದೆಯಲ್ಲ
ಮೇಲ್ಗಡೆನೂ ಬರ್ತದೆ. ಹಲ್ಲು ಬರ್ತಿದೆಯಲ್ಲ, ನಿಂಗೆ ಖುಷಿ ಆಗ್ತಾ ಉಂಟ ಈಗ?
ಮೇಲೆ.
ಹಾಂ, ಕೊಳ್ಕಟ್ಟಿ ಹಲ್ಲು ನೋಡಿ ನೋಡಿ ಬೇಜಾರಾಯ್ತಾ? ಹಾಂ ಅಪ್ಪು, ಸ್ಕೂಲ್ ಹೇಗಾಗ್ತದೆ?
ಹಾಂ,
ಖುಷಿ ಆಗ್ತದ ಸ್ಕೂಲು? ಹೌದಾ?
ಜಾಲಿ ಪಿ ಟಿ, ಕಂಪ್ಯೂಟರ್, ಪ್ಲೇ ಆಟ ಆಡೋದು, ಜಾಗಿಂಗ್ ಅದನ್ನೆಲ್ಲ ಇದೆ.
ಹ್ಞೂ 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 ಖುಷಿ ಆಗ್ತದಾ?
ಫೋನಲ್ಲಿ ನಾನು ಕಾಲ್ ಮಾಡಲ
ಯಾರಿಗೆ
ಕತೆ ಕೊಡ್ಲ
ಯಾರಿಗೆ ಕಾಲ್ ಮಾಡೋದು? ಹ್ಞೂ ಯಾರಿಗೆ ಕಾಲ್ ಮಾಡೋದು?
ಕಾಲ್ ಮಾಡ ಕಾಲ್ ಮಾಡ್ತೀನಿ.
ಯಾರು, ನಿನ್ನ ಅಜ್ಜಿಗ?
ಏ ನೋಡಿ ಇಲ್ಲಿ ಕಾಲ್ ಇದೆಯಲ್ಲ, ಅದನ್ನ ಒತ್ತಿದ್ರೆ ಕಾಲ್ ಮಾಡ್ತೀನಿ.
ಹ್ಞೂ ಬೇಗ ಎದ್ದೇಳ್ಬೇಕು,
ಹೌದಾ?
ಗೊತ್ತಿಲ್ವ ನಿಂಗೆ?
ಗೊತ್ತಿಲ್ಲ. ನಾಳೆ ಬೆಳಗ್ಗೆ ಟೈಮ್ ಇಡ್ತೀನಿ ಇದರಲ್ಲಿ.
ಅಲ್ರಾಮ್ ಇಡ್ತೀಯಾ?
ಹಾಂ,
ಅಲ್ರಾಮ್ ಇಟ್ಕೊಂಡು ಎದ್ದೇಳುದ ನೀನು?
ಎಷ್ಟು ಗಂಟೆ ಆಯಿತು? ಮಾರ್ನಿಂಗ್ ಇಲ್ಲ, ಮಾರ್ನಿಂಗ್ ಸುಮ್ಮನೆ ಮಾಡ್ತೀವಿ.
ಊಟ ಮಾಡೋಣ?
ಇಲ್ಲ,
ವಿಡಿಯೋ ಎಂಡ್ ಮಾಡು.
ಇದು ಏನು ಮಾಡಲ್ಲ.
ಯಾಕೆ?
ಏನೋ ತೋರ್ಸಕ್ಕಿದೆ ನೋಡಿ ಇಲ್ಲಿ ಇಲ್ಲಿ. ಮತ್ತೆ ಇದು ನೋಡಿ ಕ್ಯಾಮ್ರಾಸ್ ಎಲ್ಲ ಇದೆ, ಕ್ಯಾಮ್ರಾಸು ಮತ್ತು ಓ ಗೇಮ್ಸ್ ಇದೆಯಲ್ಲ, ಅಷ್ಟು ಫ್ರೀ ಗೇಮ್ಸ್.
ನೀನು ಅದರಲ್ಲೇ ಆಟಾಡು, ಈ ಮೊಬೈಲ್ ನಾನು ಕೊಡಲ್ಲ.
ನಾನು ಮತ್ತೆ ಇಲ್ಲಿ ನೋಡಿ ಕ್ಲಾಕ್ ಟೈಮ್ ಇಲ್ಲಿದೆ, ಮತ್ತೆ ಇನ್ನೊಂದು ಅಲಾರ್ಮ್ ಇಲ್ಲಿದೆ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ಲೇಟಾಗಿ ಊಟ ಮಾಡಿದರೆ ಅವಳು ಸಹ ಲೇಟಾಗಿ ಮಲಗ್ತಾಳೆ, ಬೆಳಗ್ಗೆ ನಿದ್ದೆ ಸರಿಯಾಗೋದಿಲ್ಲ. ಹಾಗಾಗಿ ಒಂಬತ್ತು ಗಂಟೆ ಆಗುವಾಗ ನನ್ನ ಹಸ್ಬೆಂಡ್ ಬರ್ತಾರೆ, ಅಷ್ಟರೊಳಗೆ ಇವಳಿಗೆ ಊಟ ಮಾಡಿಸಿ ಬೇಗ ಮಲಗಿಸೋದು. ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ಒಂದು ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ, ಅದನ್ನು ಕೂಡ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ.
ಒನ್ ಮಿನಿಟ್ ಎಂಡ್ ಮಾಡಬೇಡಿ, ಒನ್ ಮಿನಿಟ್ ಒನ್ ಮಿನಿಟ್ ಏನೋ ಹೇಳ್ತಿದ್ದೆ ನೋಡಿ, ಕಾಲ್ ಮಾಡ್ತಾ ಇದ್ದೀನಿ
ಏನು ಯಾರಿಗೆ? ನಿನ್ನ ಅಜ್ಜಂಗೆ? ಅಜ್ಜನಿಗೆ ಕಾಲ್ ಮಾಡೋದು.
ಅಪ್ಪನಿ. ಅಪ್ಪನ ಮೊಬೈಲ್ ನಂಬರ್ ಚೇಂಜ್ ಆಗಿದೆ. ನೈನ್
ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಏನು ಮಾಡಬೇಕಪ್ಪು?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಮೊಬೈಲಿಗೆ.
<laughs> Okay, bye bye.
Hello, bye bye. ನಾನು ಮಾತಾಡಬೇಕಿದೆ.
ಹ್ಞೂ, ನಿನ್ ಭಾರಿ ಜಾಬ್ ಮಾಡೋದ್ರಲ್ಲಿ ಭಾರಿ ಇದು.
ಹಲೋ, ಓಕೆ
ಯಾರ ಹತ್ರ ಮಾತು?
ಓಕೆ ಓಕೆ. ಆ ಹೌದಾ ಪಾಪ, ಒಂದು ಇದು ತಿಂಡಿ ತರ್ತೀರಾ? ಮನೆ ತಿಂಡಿನೇ ಇಲ್ಲ, ತಿಂಡಿ ಅದು.
ಹ್ಞೂ.